ಎಲ್ಲರಿಗೂ ನಮಸ್ಕಾರ. ಈ ವರ್ಷದ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ನಿಮಿತ್ತ ಇಲ್ಲಿ ಫೀಲ್ಡ್ ಮಾರ್ಷಲ್ ಮಾಣಿಕ್ ಷಾ ಪರೇಡ್ ಗ್ರೌಂಡ್ನಲ್ಲಿ ನಡೀತಾ ಇರತಕ್ಕಂತಹ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಿದ್ಧತೆಗಳನ್ನು ಮಾಡಲಾಗಿದೆ. ಅದಕ್ಕೆ ಪೂರಕವಾಗಿ ಇವತ್ತು ಈ ಫುಲ್ ಡ್ರೆಸ್ ಫುಲ್ ಡ್ರೆಸ್ ರಿಹರ್ಸಲನ್ನು ನಾವು ಇಲ್ಲಿ ಈಗಾಗಲೇ ಮಾಡಿದ್ದೇವೆ. ಈ ಕಾರ್ಯಕ್ರಮದ ನಿಮಿತ್ತ ಕಳೆದ ಹದಿನೈದು ದಿವಸದಿಂದಲೇ ಬೆಂಗಳೂರು ನಗರ ಪೊಲೀಸರು ಕಾರ್ಯಪ್ರವೃತ್ತರಾಗಿದ್ದಾರೆ. ಕೇವಲ ಈ ಮೈದಾನದ ರಕ್ಷಣೆಯಲ್ಲ, ಇಡೀ ನಗರದಾದ್ಯಂತ ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಕಟ್ಟೆಚ್ಚರವನ್ನು ವಹಿಸಲಿಕ್ಕೆ ಈಗಾಗಲೇ ಸೂಚಿಸಲಾಗಿದೆ. ಅನೇಕ ಸಲಹೆ ಸೂಚನೆಗಳನ್ನು ನೀಡಲಾಗಿದೆ. ಹದಿನೈದು ಎಂಟು ಇಪ್ಪತ್ನಾಲ್ಕರಂದು ಜರುಗಲಿರುವ ಧ್ವಜಾರೋಹಣ ಮತ್ತು ಕವಾಯತು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಏನಿಲ್ಲಿ ನಡೀತಾ ಇದೆ, ಅದಕ್ಕೆ ಪೂರಕವಾಗಿ ಇಲ್ಲಿ ಈ ಆ, ಮೈದಾನದ ಸುತ್ತಮುತ್ತ ಭದ್ರತೆಗಾಗಿ ಬೆಂಗಳೂರು ನಗರ ಪೊಲೀಸ್ ಇಲಾಖೆಯಿಂದ ಒಟ್ಟು ಹತ್ತು ಡಿ ಸಿ ಪಿಗಳು, ಹದಿನೇಳು ಎ ಸಿ ಪಿಗಳು, ನಲವತ್ತೆರಡು ಪೊಲೀಸ್ ಇನ್ಸ್ಪೆಕ್ಟರ್ ದರ್ಜೆಯ ಅಧಿಕಾರಿಗಳು, ನೂರ ಹನ್ನೆರಡು ಪಿ ಎಸ್ ಐ ಮತ್ತು ಮಹಿಳಾ ಪಿ ಎಸ್ ಐಗಳು, ಅದೇ ರೀತಿ ಅರವತ್ತೆರಡು ಎ ಎಸ್ ಐ, ಐನೂರ ಹನ್ನೊಂದು ಎಚ್ ಸಿ ಪಿ ಸಿ ಮತ್ತು ಎಪ್ಪತ್ತೆರಡು ಮಹಿಳಾ ಸಿಬ್ಬಂದಿಗಳನ್ನು ನಾವಿಲ್ಲಿ ನಿಯೋಜಿಸಿದ್ದೇವೆ. ಜೊತೆಗೆ ಅಗತ್ಯ ಸಂಖ್ಯೆಯಲ್ಲಿ ಸಾದಾ ಉಡುಪಿನಲ್ಲಿಯೂ ಕೂಡ ಪೊಲೀಸರು ಈ ಎಲ್ಲ ಮೈದಾನದಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಚಟುವಟಿಕೆಗಳ ಮೇಲೆ ನಿಗಾ ವಹಿಸಲಿದ್ದಾರೆ. ಹಾಗೆಯೇ ಕ್ಯಾಮ್ರಾಮನ್ಗಳನ್ನು ಕೂಡ ನಾವು ಇಲ್ಲಿ ನಿಯೋಜಿಸಿದ್ದೇವೆ. ಅದೇ ರೀತಿ ಆ, ಇಲ್ಲಿ ಸುಮಾರು ನೂರು ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಕೂಡ ಇಲ್ಲಿ ಅಳವಡಿಸಲಾಗಿದೆ. ಅದನ್ನು ಕೂಡ ನಮ್ಮ ಕಮಾಂಡ್ ಸೆಂಟರ್ ಮತ್ತು ಇಲ್ಲಿ ಇರ್ತಕ್ಕಂಥ ಮೊಬೈಲ್ ಕಮಾಂಡ್ ಸೆಂಟರ್ ಮೂಲಕ ಅವುಗಳ ವೀಕ್ಷಣೆಯನ್ನು ಮಾಡೋದರ ಜೊತೆಗೆ ಅವುಗಳ ಸೂಕ್ತ ಅದರಲ್ಲಿ ಬರ್ತಕ್ಕಂಥ ಮಾಹಿತಿಗಳ ಆಧಾರದ ಮೇಲೆ ಸೂಕ್ತ ಕ್ರಮಗಳನ್ನು ನಮ್ಮ ಅಧಿಕಾರಿಗಳು ತೆಗೆದುಕೊಳ್ಳಲಿದ್ದಾರೆ. ಹಾಗೆಯೇ ಸಂಚಾರ ವಿಭಾಗದಿಂದ ಸಂಚಾರ ನಿರ್ವಹಣೆಗಾಗಿ ಮೂರು ಡಿ ಸಿ ಪಿ ದರ್ಜೆಯ ಅಧಿಕಾರಿಗಳು, ಜೊತೆಗೆ ಆರು ಎ ಸಿ ಪಿಗಳು, ಹತ್ತೊಂಬತ್ತು ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಹತ್ ಮೂವತ್ತೆರಡು ಮಹಿಳಾ ಪಿ ಎಸ್ ಐಗಳು, ನೂರ ಹನ್ನೊಂದು ಎ ಎಸ್ ಐ, ನೂರ ನಾನ್ನೂರ ಮೂವತ್ತು ಎಚ್ ಸಿ ಪಿ ಸಿಗಳು, ಒಟ್ಟಾರೆ ಈ ಸ್ವಾತಂತ್ರ್ಯ ದಿನಾಚರಣೆ ದಿನಾ ದಿನಾಚರಣೆ ಕಾರ್ಯಕ್ರಮದ ಪ್ರಯುಕ್ತ ಒಟ್ಟು ಸಾವಿರದ ಐನೂರ ಎಂಬತ್ತ್ಮೂರು ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು, ಅಂದರೆ ಸಿವಿಲ್ ಸಿಬ್ಬಂದಿಗಳು ಮತ್ತು ಟ್ರಾಫಿಕ್ ಸಿಬ್ಬಂದಿಗಳನ್ನು ಇಲ್ಲಿ ಆಯೋಜಿಸಲಾಗಿದೆ. ಹಾಗೆಯೇ ಸ್ಟ್ರೈಕಿಂಗ್ ಫೋರ್ಸಸ್ ಕೂಡ ಅಗತ್ಯ ಸಂಖ್ಯೆಯಲ್ಲಿ ಇಲ್ಲಿ ನೇಮಿಸಲಾಗಿದೆ. ಹತ್ತು ಕೆ ಎಸ್ ಆರ್ ಪಿ ಮತ್ತು ಸಿ ಆರ್ ತುಕಡಿಗಳನ್ನು, ಎರಡು ಅಗ್ನಿಶಾಮಕ ವಾಹನಗಳನ್ನು, ಎರಡು ಆಂಬ್ಯುಲೆನ್ಸ್ ವಾಹನಗಳನ್ನು, ನಾಲ್ಕು ಖಾಲಿ ವಾಹನಗಳು, ಒಂದು ಕ್ಯೂ ಆರ್ ಟಿ ಅಂದರೆ ಕ್ಷಿಪ್ರ ಕಾರ್ಯಾಚರಣೆ ಪಡೆ, ಒಂದು ಡಿ ಸ್ವ್ಯಾಟ್, ಒಂದು ಆರ್ ಐ ವಿ ವಾಹನಗಳನ್ನು ಕೂಡ ನಾವಿಲ್ಲಿ ನಿಯೋಜಿಸಿದ್ದೇವೆ. ಜೊತೆಗೆ ನಮ್ಮ bomb detection and disposal squad ಅವರು ಕೂಡ ಇಲ್ಲಿ ಕಾರ್ಯನಿರ್ವಹಿಸಲಿದ್ದಾರೆ.
ಈ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಸಂದರ್ಭದಲ್ಲಿ ನಮ್ಮ ಬೆಂಗಳೂರಿನ ಎಲ್ಲ ಪ್ರಜ್ಞಾವಂತ ನಾಗರಿಕರು ಸುತ ಸರಳವಾಗಿ ಮತ್ತು ಸುಲಲಿತವಾಗಿ ಇಲ್ಲಿ ಬರಲಿಕ್ಕೆ ಎಲ್ಲ ಆಯಾಮಗಳಿಂದ ಪ್ರಯತ್ನಗಳನ್ನು ಮಾಡಲಾಗಿದೆ. ಮುಖ್ಯವಾಗಿ ಸಾರ್ವಜನಿಕರಲ್ಲಿ ವಿನಂತಿ ಅಂತಂದರೆ, ಅವರು ಯಾವ ಗೇಟ್ನಿಂದ ಬರಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಸ್ಪಷ್ಟ ಅರಿವಿರಬೇಕಾಗ್ತದೆ. ಯಾವ ಗೇಟ್ನ ಪಾಸನ್ನು ಅವರು ಪಡೆದುಕೊಂಡಿದ್ದಾರೆ ಆಯಾ ಗೇಟ್ನ ಮುಖಾಂತರವೇ ಅವರುಗಳು ಬರಬೇಕಾಗ್ತದೆ. ಜೊತೆಗೆ ಇಲ್ಲಿ ಮೈದಾನದ ಸುತ್ತಮುತ್ತ ಅನೇಕ ಕಡೆಗಳಲ್ಲಿ ವಾಹನ ನಿಲುಗಡೆಗೆ ಕೂಡ ಅವಕಾಶವನ್ನು ಕಲ್ಪಿಸಲಾಗಿದೆ. ಸೆಂಟ್ರಲ್ ಸ್ಟ್ರೀಟ್ ಅನಿಲ್ ಕುಂಬ್ಳೆ ವೃತ್ತದಿಂದ ಶಿವಾಜಿನಗರ ಬಸ್ ನಿಲ್ದಾಣದವರೆಗೆ, ಕಬ್ಬನ್ ರಸ್ತೆ ಸಿ ಟಿ ಒ ವೃತ್ತದಿಂದ ಕೆ ಆರ್ ರಸ್ತೆ ಮತ್ತು ಕಬ್ಬನ್ ಜಂಕ್ಷನ್ವರೆಗೆ, ಎಂ ಜಿ ರಸ್ತೆ ಅನಿಲ್ ಕುಂಬ್ಳೆ ವೃತ್ತದಿಂದ ಕ್ವೀನ್ಸ್ ರಸ್ತೆ ವೃತ್ತದವರೆಗೆ ಈ ರೀತಿ ವಾಹನಗಳನ್ನು ನಿಲ್ಲಿಸಲಿಕ್ಕೆ ಅವಕಾಶಗಳನ್ನು ಮಾಡಲಾಗಿದೆ. ಅಲ್ಲಿ ಅವರು ವಾಹನಗಳನ್ನು ನಿಲ್ಲಿಸಿ ಎಂಟು ಗಂಟೆ ಮೂವತ್ತು ನಿಮಿಷದ ಒಳಗಡೆ, ಬೆಳಗ್ಗೆ ಎಂಟು ಮೂವತ್ತರ ಒಳಗಡೆ ಅವರು ಮೈದಾನದಲ್ಲಿ ಆಸೀನರಾಗಿರಬೇಕಾಗ್ತದೆ. ಇಲ್ಲದೆ ಹೋದರೆ ಅವರನ್ನು ಸೇರ್ತಕ್ಕಂಥದ್ದು ತೊಂದರೆ ಆಗ್ತದೆ ಮತ್ತು ಇಲ್ಲಿ ಬಿಡ್ತಕ್ಕಂಥದ್ದು ಕೂಡ ಕಷ್ಟ ಆಗ್ತದೆ. ಹಾಗೆ ಇನ್ನೊಂದು ಪ್ರಮುಖವಾದಂತಹ ಮನವಿ ಪ್ರಜ್ಞಾವಂತ ನಾಗರಿಕರಲ್ಲಿ ಅಂತಂದರೆ, ಇಲ್ಲಿ ಸ್ಥಳಾವಕಾಶದ ಕೊರತೆ ಇರೋದರಿಂದ ಆದಷ್ಟು ಮಟ್ಟಿಗೆ ಸಾರ್ವಜನಿಕ ಸಂಪರ್ಕ ವ್ಯವಸ್ಥೆಯನ್ನು, ಸಾರಿಗೆ ವ್ಯವಸ್ಥೆಯನ್ನು ಮತ್ತು ಮೆಟ್ರೋ ವ್ಯವಸ್ಥೆಯನ್ನು ಉಪಯೋಗಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಸಾರ್ವಜನಿಕರು ಮಾಡಬೇಕಾಗಿ ಕೋರ್ತಾ ಇದ್ದಾರೆ.
ಕಮಿಷನರ್ ಸರ್ ಒಂಚೂರು ಮುಂದೆ ಬರಕ್ಕೆ.
ಎಲ್ಲರಿಗೂ ನಮಸ್ಕಾರ.
ಸರ್, ಕಮಿಷನರ್ ಸರ್, ಒಂಚೂರು ಮುಂದೆ ಸರ್. ನೀವಿಲ್ಲ. ಹಾಂ ಸರ್.
ಸರಿನಾ? ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವಕ್ಕಾಗಿ ಪೂರ್ವಭಾವಿಯಾಗಿ ಫುಲ್ ಡ್ರೆಸ್ ರಿಹರ್ಸಲ್ಗೆ ಭಾಗವಹಿಸಲಿಕ್ಕೆ ಬಂದಿದ್ದೇವೆ. ತಾವೆಲ್ಲ ಅದನ್ನು ವೀಕ್ಷಿಸಿದ್ದೀರಿ. ಇಲ್ಲಿ ಮೂವತ್ತೈದು ತುಕಡಿಗಳು, ಸಾವಿರದ ನೂರ ಐವತ್ತು ನಮ್ಮ ಮಾರ್ಚ್ ಪಾಸ್ಟ್ನಲ್ಲಿ ಭಾಗವಹಿಸ್ತಕ್ಕಂಥ ಜನರು ಇದ್ದಾರೆ. ಗೋವಾಯಿಂದ ಗೋವಾ ಪೊಲೀಸ್ ಅವರು ಬಂದಿದ್ದಾರೆ. B S F, C A R, city police, traffic police ಅವ್ರದ್ದೆಲ್ಲ ಬೇರೆ ಬೇರೆ ತಂಡಗಳು, ಮಕ್ಕಳದು ತಂಡಗಳು, ಬ್ಯಾಂಡ್ ತಂಡಗಳು ತಾವು ನೋಡಿದಿರಿ. ಸೊ ಅವರು ಒಂದು ಸಾವಿರದ ನೂರ ಐವತ್ತು ಜನರು ಇದ್ದಾರೆ. ಮತ್ತು ನಾವು ಮೂರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವ್ಯವಸ್ಥೆ ಮಾಡಿದ್ದೀವಿ, ಏರ್ಪಾಟ ಮಾಡಿದ್ದೇವೆ. ಅದರಲ್ಲಿ ಗೌರ್ಮೆಂಟ್ ಸ್ಕೂಲು, ನಮ್ಮ B B M P school ಮತ್ತು ಎನ್ ಎಸ್ ಎಸ್ ವಾಲಂಟಿಯರ್ಸ್ ಕಡೆಯಿಂದ ಒಂದು ಕಾರ್ಯಕ್ರಮ, ಈ ಎಲ್ಲ ಮೂರು ಕಾರ್ಯಕ್ರಮ ಇರುತ್ತೆ. ಆಮೇಲೆ ಮಿಲಿಟ್ರಿ ಅವ್ರ ಕಡೆಯಿಂದ ಪ್ಯಾರಾಟ್ರೂಪಿಂಗು ಅವ್ರದ್ದು ಒಂದು ಗ್ರೂಪ್ ಇದೆ, ಮತ್ತು ಮಲ್ಖಂಬ ಇದೆ, ಮತ್ತು ಮೋಟ್ರ್ ಸಂಚ ಚಾಲನೆ ಇದೆ ಮೋಟ್ರ್ ಸೈಕಲ್ ಮೇಲೆ. ಸೊ ಅವ್ರದ್ದು ಮೂರು ಕಾರ್ಯಕ್ರಮ ಇರುತ್ತೆ. ಈ ವರ್ಷ ವಿಶೇಷವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಯಾರು ಆರ್ಗನ್ ಡೊನೇಟ್ ಮಾಡಿದ್ದಾರೆ, ಅಂಗಗಳು ಡೊನೇಟ್ ಮಾಡಿದ್ದಾರೆ, ಅವರಿಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮ ಡಿ ಸಿ ಅವರು ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಜಿಲ್ಲಾ ಮಂತ್ರಿ ಅವರು ಅವರಿಗೆ ಸನ್ಮಾನಿತ ಮಾಡ್ತಾ ಇದ್ದಾರೆ. ಇಲ್ಲಿ ರಾಜ್ಯ ಮಟ್ಟದ ಫಂಕ್ಷನ್ ಇರುವುದರಿಂದ ಎಂಬತ್ತು ಜನರು ನಮ್ಮ ಬೆಂಗಳೂರು ಡಿಸ್ಟ್ರಿಕ್ಟ್ನಲ್ಲಿ ಇದ್ದಾರೆ. ಅದರಲ್ಲಿ ಅರವತ್ನಾಲ್ಕು ಜನರು ಒಪ್ಪಿಗೆ ಕೊಟ್ಟಿದ್ದಾರೆ, ಅವರು ಬರ್ತಾರೆ. ಮಾನ್ಯ ಮುಖ್ಯಮಂತ್ರಿ ಅವರು ಅವರಿಗೆ ಪ್ರಶಂಸೆ ಪತ್ರವನ್ನು ನೀಡಿ ಅವರಿಗೆ ಸನ್ಮಾನ ಮಾಡ್ತಾರೆ. ಸೊ ಹೀಗಾಗಿ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಪೊಲೀಸ್ ಅವರು ಸುಮಾರು ಭದ್ರತೆ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಪೊಲೀಸ್ ಪೊಲೀಸ್ ಕಮಿಷನರ್ ಸಾಹೇಬರು ತಮಗೆ ತಿಳಿಸ್ತಾರೆ. ಅದರಲ್ಲಿ ಟ್ರಾಫಿಕ್ ರಿಸ್ಟ್ರಿಕ್ಷನ್ ಎಷ್ಟು, ಈಗಾಗಲೇ ನೂರು ಕ್ಯಾಮ್ರಾ ನಾವು ಸಿ ಸಿ ಟಿ ವಿ ಇತ್ಯಾದಿ ಇಟ್ಕೊಂಡು ಭದ್ರತೆ ಮಾಡ್ತಾ ಇದ್ದೇವೆ. ಸೊ ಎಲ್ಲ ತರಹದ್ದು ವ್ಯವಸ್ಥೆ ಮಾಡಲಾಗಿದೆ. ತಾವೆಲ್ಲರೂ ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಅಲ್ಲಿ ಬಂದು ಭಾಗವಹಿಸಬೇಕು ಮತ್ತು ತಮ್ಮ ತಮ್ಮ ಮನೆಗಳಲ್ಲಿ ನಮ್ಮ ಫ್ಲ್ಯಾಗ್, ನ್ಯಾಷನಲ್ ಫ್ಲ್ಯಾಗನ್ನು ಹಾರಿಸಬೇಕು ಅಂತ ನಿಮಗೆ ಕೋರುತ್ತಾ ಇದ್ದೇನೆ. ನಮ್ಮ ಮಾನ್ಯ ಪೊಲೀಸ್ ಆಯುಕ್ತರು ಇವತ್ತು ಈಗ ತಮಗೆ ನಿರ್ದೇಶಿಸಿ ಮಾತಾಡ್ತಾರೆ.